ಚಿಕ್ಕೋಡಿ ಕ್ಷೇತ್ರದ ಜನತೆ ನನ್ನ ಮೇಲೆ ಬಹಳ ನಿರೀಕ್ಷೆ ಇಟ್ಟು ಹೆಚ್ಚು ಮತಗಳಿಂದ ಗೆಲ್ಲಿಸಿದ್ದಾರೆ. ಅದೇ ರೀತಿ ಜನರ ಸಮಸ್ಯೆಗಳನ್ನು ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಅಂತ ಚಿಕ್ಕೋಡಿ ಲೋಕಸಭಾ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿದರು. ಚನ್ನಮ್ಮ ನಗರದಲ್ಲಿರುವ ಜೈನ್ ಹೆರಿಟೇಜ್ ಶಾಲೆಗೆ ಭೇಟಿ ನೀಡಿ ನಂತರ ಮಾತನಾಡಿದ ಅವರು, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯೇ ನನ್ನ ಗುರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯತ್ತ ಹೆಜ್ಜೆಯನ್ನಿಡುತ್ತೇವೆ. ಇದರೊಂದಿಗೆ ಜನರ ಸಂಕಷ್ಟಗಳಿಗೆ ಸ್ಪಂದಿಸುವುದು ನನ್ನ ಜವಾಬ್ದಾರಿ.
Of Jain Heritage School and all the sister institutions. Uh, it's a great pleasure meeting you all. Uh, first time ಬಂದಿದ್ದೀನಿ. ಇಲ್ಲ, ತಂದೆಯವರು ಯಾವಾಗಲೂ ಬರ್ತಿರ್ತಾರೆ, ಭಾಳ ಚಿರ ಪರಿ ಪರಿಚಿತರು ಸರ್ ಅವ್ರಿಗೆ. So hopefully lot of you know looking forward to lot of lot of more functions with you all and lot of works to know develop the Chikkodi constituency as well as Belagavi also. Lot to be done. ಜನರು ಭಾಳ ನಿರೀಕ್ಷೆ ಇಟ್ಕೊಂಡು ನನ್ನನ್ನು ಭಾಳ ಹೆಚ್ಚಿನ ಮತಗಳ ಅಂತರದಿಂದ ಆಶೀರ್ವಾದ ಮಾಡಿದ್ದಾರೆ. ಸೊ ಖಂಡಿತವಾಗಿ, as a young parliamentarian, it is my duty to serve my country, and such a you know lucky as well as the hard work of all the Congress party workers. It was a, such a great teamwork of all of them, which has led to this great result. And uh, hopefully, I'll be serving the uh, our Karnataka state, the constituency, and the nation in general as well.
ಚುನಾವಣೆ ಪ್ರಚಾರದ ವೇಳೆ ಜನರ ಸಮಸ್ಯೆಗಳನ್ನು ಮನಗಂಡಿದ್ದೇನೆ. ಹಂತ ಹಂತವಾಗಿ ನನ್ನ ಪ್ರಜಾ ಬಾಂಧವರ ಬೇಡಿಕೆಗಳನ್ನು ಈಡೇರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತೇನೆ ಅಂತ ಹೇಳಿದರು. ನಮ್ಮ ತಂದೆಯವರು ಈ ಸಂಸ್ಥೆಗೆ ಹಲವಾರು ಬಾರಿ ಬಂದಿದ್ದಾರೆ. ಆದರೆ ನಾನು ಸಂಸದೆಯಾದ ಬಳಿಕ ಈ ಶಾಲೆಗೆ ಮೊದಲ ಬಾರಿಗೆ ಬಂದಿದ್ದೇನೆ. ಈ ಶಾಲೆಯ ಸಂಸ್ಥೆಯ ಶಿಸ್ತುಬದ್ಧ ಶಿಕ್ಷಣ ಹಾಗೂ ಉತ್ತಮ ವಾತಾವರಣವು ವಿದ್ಯಾರ್ಥಿಗಳ ಓದಿಗೆ ಉತ್ತಮ ಪೂರಕವಾಗಿದೆ ಎಂದರು. ಇದೇ ವೇಳೆ ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಜೈನ್ ಹೆರಿಟೇಜ್ ಸಂಸ್ಥೆ ವತಿಯಿಂದ ಹೂಗುಚ್ಚು ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಆರ್ ಜಿ ಧಾರಾಕರ್, ರಾಧೇಶ್ಯಾಮ್ ಹೆಡಾ, ಶ್ರದ್ಧಾ ಕಟ್ಟಾಟೆ, ರೋಹಿಣಿ engineering college, P U college, M B A ಕಾಲೇಜುಗಳ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.